ಸದಲಗಾದಾಗೂ ಕಳ್ಳತನ ಆಗತ್ತವ, ಯಾವೂ ಸಿಕ್ಕಿಲ್ಲ. ಏನು ಮಾಡತ್ತೀರಿ ನೀವು? ಹಾಂ, ಹಿಂಗೆ ದಿವಸ ಒಂದು ಕಳ್ಳತನ ಆಗಕತ್ರ ಇದು ಸಿ ಬಿ I enquiry ಕೊಡ್ರಿ. ಅದು ಪತ್ರ ತಯಾರು ಮಾಡಕ್ಕೆ ಹೇಳಂತ ಏನಕ್ಕೆ ಫೋಟೋ ಎಲ್ಲಿ ಐತಿ ಅದ? ಸಿ ಬಿ I enquiry ಆ ಕಡೆ ಕೆಳಗೆ ಇರೋದು.
Yes sir.
ಇದು ಏನೇ ಇರಲಿ, ಆಕಸ್ಮಿಕ ಘಟನೆ ಇರಲಿ, ಏನೇ ಇರಲಿ, ಎನ್ಕ್ವೈರಿ ಆಗಬೇಕಿದು. ಇದು ನೀವು ರಿಸ್ಕ್ ತೊಗೋಬೇಡಿ ಮೇಡಮ್. ಎಸ್ ಪಿ ಅಲ್ಲ,
ಹಾಂ, ಎಸ್ ಪಿ ಹೇಳಿ sir.
Additional S P, ಅದು ತೊಗೋಬೇಕು ಪಕ್ಕ. ಇದು ಇದು ನೀವು ತೊಗೋಬೇಡಿ. ಸಮಾಜದ್ದು ನಾಳೆ ಸಮಾಜದಾಗೂ ನಾಳೆ ಕಪ್ಪು ಕೊಡಲ್ಲ. ಈಗ ಹೇಳ್ತೇನೆ ನಾ ಎಲ್ಲ ಸಮಾಜ ಅದನ್ನು ಕೊಟ್ಬಿಡಿ, ಅವ್ರು ಎನ್ಕ್ವೈರಿ ಆಗಲಿ.
ಸೈಡ್ ಈ ಸೈಡ್.
ಬರಲಿ.
Yes sir.
ಹೊರಗೆ ನಡ್ರಪ್ಪ ಹೇಳತ್ತಿ ಮತ್ತೆ ಮತ್ತೆ ನಮ್ಮ ಮೇಲೆ ಮತ್ತೆ ಬಿದ್ದು ಬೀಳ್ತಿರಲ್ಲ.
ಈಗ ಲೆಟರ್ ತಯಾರು ಮಾಡಿ ಸಿ ಬಿ I C ಎಮ್ಗೆ ನಾವು ಒಟ್ಟಿಗೆ ಈಗ ಸಿ ಬಿ I enquiry ಕೊಟ್ಬಿಡಿ. ಅಲ್ಲ, ಏನು ನಡ್ದಿದ್ದು ಇದು? ಇದು ಮನೆ ರಾಯಬಾಗದಾಗ ಕಳ್ಳತನ ಆಯಿತು, ಮೂವತ್ತೇಳು ಲಕ್ಷ, ಅದು ಇದಾಗಿಲ್ಲ. ಸ ಸದಲಗಾದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವ ಸಿಗ್ತಾನೇ ಇಲ್ಲಲ್ಲ. ಇಲ್ಲ, ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಇದು ಹೆಂಗೆ ಆಗ್ತೈತೆ ಹೇಳಿ? ಅದು ಪಲ್ಟಿರಿ ಆಗಬೇಕು, ಇದರೇ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪಲ್ಟರಿ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕಾರೆ ಏನೇ ಇರ್ಬೇಕು, ಉದ್ದೇಶ ಇರಬೇಕಲ್ಲ. ಹಾಂ, ಡೌಟ್ ಐತಲ್ಲ. ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ ನನಗೆ. ಇದು ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಈಗ. ಇಲ್ಲ, ಸಿ ಬಿ I enquiry ಕೊಡಿ, ಕೊಡಲೇಬೇಕು. ನಾವು ಸಿ ಎಮ್ ನಾಳೆ ಒತ್ತಾಯ ಮಾಡ್ತೇವೆ, ನಾವು ಸಿ ಬಿ I enquiry ಕೊಡಿ ಅಂತೇಳಿ. ಸಿ ಬಿ I ಮತ್ತೆ ಯಾವ್ದು ಐತಿ ನಮ್ಗೆ? ಹಾಂ, ಸಿ ಬಿ I enquiry ಕೊಡಿ. ಹಾಂ, ಸಿ ಐ ಡಿನೂ ಯಾವುದು ಸಿ ಓ ಡಿ ಕೊಡಿ ಎನ್ಕ್ವೈರಿ. ಸಿ ಓ ಡಿ enquiry ಕೊಡಿ. ಎನ್ಕ್ವೈರಿ ಆಗಲಿ, ಯಾರು ತಪ್ಪಿಸ್ತಾರಂದ್ರೆ ಅವರು ಅವನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅದು ಅಂತ ನಾವು ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹತ್ಬೇಕಿತ್ತು, ಹೌದಲ್ಲ? ರೋಡ್ ಮ್ಯಾಗ ಬೆಂಕಿ ಹತ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ ಅದು?